ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Daily Alerts ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ 10ರಲ್ಲಿ ಸ್ಪರ್ಧಿಯಾಗಿ ತುಕಾಲಿ ಸಂತೋಷ್ ಸಾಕಷ್ಟು ಫೇಮಸ್ ಆಗಿದ್ರು. ಜೊತೆಗೆ ಒಂದಿಷ್ಟು ಒಳ್ಳೆ ಹೆಸರುಗಳನ್ನು ಕೂಡ ಗಳಿಸಿದ್ರು. ಫೈನಲ್ ತನಕ ಹೋಗಿದ್ರು. ಆದರೆ ಅವರ ಪತ್ನಿ ಮಾನಸ 5 ವಾರದಲ್ಲಿ ವಾಪಸ್ಸಾಗಿದ್ದಾರೆ. ಜೊತೆಗೆ ಸಾಕಷ್ಟು ಟ್ರೋಲ್ಗೂ ಒಳಗಾಗಿದ್ದಾರೆ. ಮಾನಸ ಅವರು ಪತಿ ಸಂತೋಷ್ ರೀತಿಯಲ್ಲಿಯೇ ಅಂತಿಮ ಕ್ಷಣದವರೆಗೂ ಇರ್ತಾರೆ ಎಂದೇ ಅವರ ಅಭಿಮಾನಿಗಳು ಆರಂಭದಲ್ಲಿ ಅಂದ್ಕೊಂಡಿದ್ರು. ಆದರೆ ಅವರು ಎಲಿಮಿನೇಟ್ ಆಗಿ ಬಂದರು. ಅವರ ಮಾತುಗಳೇ ಅವರಿಗೆ ಮುಳುವಾಗಿದ್ವು. ಇದೇ ಕಾರಣಕ್ಕೆ ಸೋಷಿಯಲ್ ಮೀಡಿಯಾಗಳಲ್ಲಿಯೂ ಮಾನಸ ಅವರು ಅದೆಷ್ಟು ಟ್ರೋಲ್ ಇನ್ಯಾರಿಗೂ ಆಗಿಲ್ಲ ಎನ್ನಬಹುದು. ಅದೇನೇ ಇದ್ರೂ ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟು ಹೊರಗೆ ಬಂದರು ಅಂದರೆ ಅವರಿಗೆ ಸಿಗುವಷ್ಟು ರಾಜಮರ್ಯಾದೆ ಎಂಥ ದೊಡ್ಡ ಸಾಧನೆ ಮಾಡಿ ದೇಶದ ಕೀರ್ತಿ ವಿಶ್ವಾದ್ಯಂತ ಹರಡಿದವರೆಗೂ ಸಿಗಲ್ವೇನೋ. ಅದೇ ಕಾರಣಕ್ಕೆ ಈ ಮೊದಲು ತುಕಾಲಿ ಸಂತೋಷ್ ಅವರಷ್ಟೇ ಫೇಮಸ್ ಆಗಿದ್ರು. ಈಗ ಅವರ ಪತ್ನಿ ಮಾನಸ ಅವರು ಜೊತೆಯಾಗಿದ್ದಾರೆ. ಮಾನಸ ಅವರು ಬಿಗ್ ಬಾಸ್ನಿಂದ ಹೊರಗೆ ಬರುತ್ತಿದ್ದಂತೆಯೇ ಮಾಮೂಲಿಯಂತೆ ಅವರಿಗೆ ಹಲವಾರು ರೀತಿಯ ಪ್ರಶ್ನೆ ಕೇಳಲಾಗಿದೆ. ಸಾಮಾನ್ಯವಾಗಿ ಬಿಗ್ ಬಾಸ್ಗೆ ಹೋದರೆ ಭಾರಿ ಮೊತ್ತದ ಸಂಭಾವನೆ ಸಿಗುತ್ತೆ ಎಂದೇ ಹೇಳಲಾಗುತ್ತೆ. ಅದೇ ರೀತಿ ಮಾನಸ ಅವರಿಗೆ ಸಿಕ್ಕ ಪೇಮೆಂಟ್ ಬಗ್ಗೆ ಯೂಟ್ಯೂಬ್ ಚಾನಲ್ನಲ್ಲಿ ಒಂದರಲ್ಲಿ ಮಾತನಾಡಿದ್ದಾರೆ. ಮೊದಲಿಗೆ ಸಂತೋಷ್ ಅವರಿಗೆ ಇದೇ ಪ್ರಶ್ನೆ ಕೇಳಿದಾಗ, ಅದೆಲ್ಲ ನಮ್ಮ ನಡುವಿನ ಅಂಡರ್ಸ್ಟ್ಯಾಂಡಿಂಗ್ ಸರ್, ಅದೆಲ್ಲ ಹೇಳಲು ಆಗಲ್ಲ, ಪೇಮೆಂಟ್ನಿಂದ ಒಂದು ಕಾರ್ ತೆಗೆದುಕೊಂಡೆ ಅಷ್ಟೇ. ಪೇಮೆಂಟ್ಗಿಂತನೂ ಹೆಚ್ಚಾಗಿ ಸಿಕ್ಕಿದ್ದು ಕೀರ್ತಿ, ಯಶಸ್ಸು, ಜನರ ಪ್ರೀತಿ. ಇದೀಗ ಹಲವು ಆಪರ್ಚುನಿಟಿಗಳು ಸಿಗ್ತಿವೆ, ಅದಕ್ಕಿಂತ ಇನ್ನೇನು ಬೇಕು ಎಂದಿದ್ರು. ಇನ್ನು ಮಾನಸ ಅವರಿಗೆ ಪ್ರಶ್ನೆ ಕೇಳಿದಾಗ ಸ್ವಲ್ಪ ಬೇಸರದಿಂದಲೇ ಇನ್ನೂ ನನಗೆ ಪೇಮೆಂಟ್ ಸಿಗಲಿಲ್ಲ ಅಂದರು. ಸ್ಪಾನ್ಸರ್ನಿಂದ ಬಂದ 2 ಲಕ್ಷ ರೂಪಾಯಿ ಅಷ್ಟೇ ಸಿಕ್ಕಿದೆ, ಮತ್ತೆ ನನಗೆ ಏನೂ ಸಿಕ್ಕಿಲ್ಲ ಎಂದಿದ್ದಾರೆ. EMI ತೀರಿಸಲು ಬಿಗ್ ಬಾಸ್ಗೆ ಹೋಗಿದ್ಲು, ಆದರೆ 5 ವಾರಕ್ಕೆ ವಾಪಸ್ ಬಂದ್ಲು. ಮುಂದೆ ಸಮಸ್ಯೆ ಇದ್ದಿದ್ದೇ ಅಲ್ವಾ ಎಂದರು ಸಂತೋಷ್ ಅವರು. ಇದೇ ವೇಳೆ ತಾವು ಬಿಗ್ ಬಾಸ್ ಒಳಗೆ ಹೋಗುವಾಗ ಸಂತೋಷ್ ಅವರ ಸಜೆಷನ್ ತೆಗೆದುಕೊಂಡಿರಲಿಲ್ಲ, ಅದೇ ಮಾಡಿದ ತಪ್ಪು ಅನಿಸುತ್ತೆ. ಅವರ ಹಾಗೆ ನಾನು ಆಗುವುದು ಬೇಡ, ನನ್ನ ಸ್ಟೈಲ್ನಲ್ಲಿಯೇ ನಾನು ಇರೋಣ ಅಂದ್ಕೊಂಡೆ. ಸಂತು ಕೂಡ ಹಾಗೆ ಹೇಳಿದರು, ಆದರೆ ಸಜೆಷನ್ ತಗೋಬೇಕಿತ್ತೇನೋ ಅಂದರು. ಇದೇ ವೇಳೆ ಬಿಗ್ ಬಾಸ್ನಿಂದ ಬೇರೆಯವರಿಗೆ ಗೌರವ ಕೊಡಬೇಕು, ಮಾತಿನ ಮೇಲೆ ನಿಗಾ ಇಡಬೇಕು ಎನ್ನುವುದನ್ನು ಕಲಿತೆ, ಯೋಚನೆ ಮಾಡಿ ಮಾತನಾಡಬೇಕು ಎನ್ನುವುದನ್ನು ಬಿಗ್ ಬಾಸ್ ಕಲಿಸಿತ್ತು ಅಂತ ಹೇಳಿದರು. ಹಾಗಾದರೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀಡಿರೋ ಮಾಹಿತಿ ನಿಮಗೆ ಉಪಯೋಗ ಆಗಿದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಮಸ್ಕಾರ.